ಕೂತ್ಕೊಳ್ಬೇಕು. ಅಲ್ಲಿ ವೇದಿಕೆಯ ಮುಂಭಾಗ ಹಿಂಭಾಗದಲ್ಲಿರುವಂತರು, ಈ ಒಂದು ವೇದಿಕೆಯ ಹೊರಭಾಗದಲ್ಲಿರುವಂತರು ದಯವಿಟ್ಟು ಎಲ್ಲೆಲ್ಲಿ ಚೇರ್ಸ್ಗಳಿದೆ ಅಲ್ಲಿ ಕೂತ್ಕೊಳ್ಳಿ ಪ್ಲೀಸ್. ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ. ಆತ್ಮೀಯರೇ, ಪ್ರತಿನಿತ್ಯ ನಮಗೆ ಈ ಕೋಗಿಲ ಶಬ್ದ ಆಗಿರ್ಬೋದು, ಸೂರ್ಯ ಉದಯ ಆಗ್ಬೋದು.
ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಮದ್ದೂರು ಗಣಪತಿ ಶರವು ಗಣಪತಿ ಕುಂಬಾಶ್ರೀ ಗಣಪತಿ ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಮದ್ದೂರು ಗಣಪತಿ ಶರವು ಗಣಪತಿ ಕುಂಬಾಶ್ರೀ ಗಣಪತಿ ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು.
ಮಾಡದೊಳಗೆ ತಾಮಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುವುದಂತಿರಬೇಕು. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು, ಕಾಯಕವೇ ಕೈಲಾಸ ಎಂಬ ಬಸವಣ್ಣವರ ವಚನದೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವಂತಹ ಶ್ರೀ ಎಂ ಕೃಷ್ಣ, ಕಾರ್ಮಿಕ ನಿರೀಕ್ಷಕರು, ಒಂದನೇ ವೃತ್ತ, ಶಿವಮೊಗ್ಗ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಸಂಜನಾ, ESI hospital ವಿಭಾಗದಿಂದ ಬಂದಿರುವಂತಹವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶ್ರೀ ಫಕೀರಪ್ಪ ಗೋಡಿ, ಕಾರ್ಮಿಕ ನಿರೀಕ್ಷಕರು, ಶಿಕಾರಿಪುರ ವೃತ್ತ, ಶಿಕಾರಿಪುರ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ರಕ್ಷಿತ್, ಕಾರ್ಮಿಕ ನಿರೀಕ್ಷಕರು, ಎರಡನೇ ವೃತ್ತ, ಶಿವಮೊಗ್ಗ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಶಿಲ್ಪ, ಕಾರ್ಮಿಕ ನಿರೀಕ್ಷಕರು, ಸಾಗರ ವೃತ್ತ, ಸಾಗರ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಸುಪ್ರೀತಾ, ಕಾರ್ಮಿಕ ನಿರೀಕ್ಷಕರು, ಒಂದನೇ ವೃತ್ತ, ಭದ್ರಾವತಿ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ವಿವಿಧ ಕಟ್ಟಡ ಕಾರ್ಮಿಕ ಸಂಘದ ಪ್ರಮುಖ ಅಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಮಿಕ ಬಂಧುಗಳು ಆಗಮಿಸಿದ್ದೀರಾ. ಎಲ್ಲ ಕಾರ್ಮಿಕ ಸಂಘದ ಅಧ್ಯಕ್ಷರುಗಳಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಕಾರ್ಮಿಕರಿಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಮಿಕರ ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರಾಗಿ ಬಂದಿರುವಂತಹ ಕುಪೇಂದ್ರ ಸರ್ ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕಾರ್ಮಿಕರ ಪ್ರಮುಖ ಹೋರಾಟಗಾರರಾಗಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಲ್ಲಿ ಪ್ರಮುಖರಾಗಿರುವಂತಹ ರಾಜಾ ಸಾಬ್ ಅವರು ಬಂದಿದ್ದಾರೆ ಮತ್ತು ನಟರಾಜ್ ಸರ್ ಅವರು ಬಂದಿದ್ದಾರೆ. ಈಗ ಕಾರ್ಮಿಕರ ಪ್ರಮುಖ ಮುಖಂಡರುಗಳು ಬಂದಿರೋ ಎಲ್ಲರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಮಿಕರ ಮುಖಂಡರುಗಳಲ್ಲಿ ಪ್ರಮುಖವಾಗಿ ವಿನೋದ್ ಅವರು ಮತ್ತೆ ಸಂಜಯ್ ಅವರು, ಸತೀಶ್ ಅವರು, ಶಕ್ತಿವೇಲ್ ಅವರು ಮತ್ತೆ ಉಬೇದುಲ್ಲಾ ಅವರು, ಹೀಗೆ ಹಲವಾರು ಜನ ಕಾರ್ಮಿಕರು ಮುಖಂಡರುಗಳು ಬಂದಿದ್ದೀರಾ. ಅವರಿಗೆ ಪ್ರಮುಖವಾಗಿ ಈ ಕಾರ್ಮಿಕರೆಲ್ಲ ಕರ್ಕೊಬರೋದ್ರಲ್ಲಿ ಪ್ರಮುಖರಾಗಿದ್ದೀರಾ. ನಿಮಗೆ ಈ ಕಾರ್ಯಕ್ರಮದ ಪರವಾಗಿ, ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮಾಲೀಕ ವರ್ಗದಿಂದ ಉಮೇಶ್ ಶೆಟ್ಟಿ ಸರ್ ಅವರು ಮತ್ತೆ ಚೇಂಬರ್ ಆಫ್ ಕಾಮರ್ಸ್ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳವರಿಗೂ ಮತ್ತೆ ಮಾಚನಹಳ್ಳಿ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ಹಾಗೆ ವಿವಿಧ ಮಾಲೀಕ ವರ್ಗದ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರವರಿಗೆ ಮತ್ತು ವಾರ್ತಾ ಇಲಾಖೆಯ ಸಿಬ್ಬಂದಿಯವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಇದನ್ನು ಸ್ವಾಗತ ಮಾಡಲು ಅವಕಾಶ ಕೊಟ್ಟಂತಹ
ನಿರ್ವಹಿಸ್ಕೊಳ್ಬೇಕು, ಹಾಗೆ ಗಣ್ಯರೆಲ್ಲ ನಿರ್ವಹಿಸ್ಕೊಳ್ಬೇಕು ಕೇಳುತ್ತೇನೆ.
ಈ ಒಂದು ಕಾರ್ಯಕ್ರಮದ ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ಇರುವಂತಹ ಒಂದು ಸ್ಟಾಲನ್ನ, ಮಾಹಿತಿ ಕಣಜವನ್ನ ಈಗ ತಾನೇ ಗೌರವಾನ್ವಿತ ನ್ಯಾಯಾಧೀಶರು ಇನಾಗ್ರೇಷನ್ ಮಾಡಿದ್ದಾರೆ. ಹಾಗೆ ಆ ಒಂದು ಮಾಹಿತಿ ಕಣಜದಲ್ಲಿ ಏನೆಲ್ಲ ಇದೆ?
ಈ ಎಲ್ಲ ಯೋಜನೆಯ ಬಗ್ಗೆ ಮಾಡಲಾಗಿದೆ. ಅಲ್ಲದೆ ನಿಮಗೆ ಅಂತ ಮಾಹಿತಿ ಸಿಗುವಂತಹ ಸಂಖ್ಯೆ ಕೂಡ ಇದೆ, ವೆಬ್ಸೈಟ್ ಕೂಡ ಇದೆ ಮತ್ತು ಕಾರ್ಮಿಕ ಇಲಾಖೆಯ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಕೂಡ ಇಲ್ಲಿ ಈ ಜಾಗೃತಿ ಕಾರ್ಯಕ್ರಮ ಮೂಡಿಸಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ನಾನು ತಮಗೆಲ್ಲ ಕೋರ್ಕೊಳ್ಳೋದು ಎರಡು ವಿಷಯ. ಒಂದು, ಯಾವ ರೀತಿ ನಮ್ಮ ಸಮಾಜ ನಿಮ್ಮ ಎಲ್ಲರ ಶ್ರಮದಿಂದ ಸುಲಲಿತವಾಗಿ ಒಂದು ಸುವ್ಯವಸ್ಥೆಯಲ್ಲಿರ್ತದೋ ಅದೇ ರೀತಿ ತಮ್ಮ ಜೀವನ ಕೂಡ ಸುಖಮಯವಾಗಿರಬೇಕು. ತಾವು ಶ್ರಮ ಪಡೋದು ಸಮಾಜಕ್ಕೆ ಎಷ್ಟು ಒಳ್ಳೆಯದೋ ತಮ್ಮ ಶ್ರಮಕ್ಕೆ ತಕ್ಕಂತಹ ಯೋಜನೆಯ ಫಲಾನುಭವಿ ಒಂದು ವ್ಯವಸ್ಥೆ ಕೂಡ ತಮಗೆ ಬರಬೇಕು. ಆದರೆ ತಮಗೆ ಸಿಗ್ತಕ್ಕಂತಹ ಫಲಗಳನ್ನ ಯಾರಿಗೆ ಅರ್ಹತೆ ಇಲ್ವೋ ಅಂತವ್ರು ಪಡ್ಕೊಂಡ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಅನ್ಯಾಯ ಬೇರೆ ಇಲ್ಲ. ಆ ಕಾರಣಕ್ಕಾಗಿ ನಾನು ತಮ್ಮಲ್ಲಿ ಮಾಡಿಕೊಳ್ಳುವ ವಿನಂತಿ ಏನಂತ ಹೇಳಿದ್ರೆ, ಈ ಕಾರ್ಯಾಗಾರದಲ್ಲಿ ನಾನು ನಮ್ಮ ವೇಣುಗೋಪಾಲ್ ಸರ್ ಹತ್ರ ಮಾತಾಡ್ಬೇಕಾದ್ರೆ ಕೇಳಿದೆ, ಇಲ್ಲಿ ತಮ್ಮಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀರಾ ಅಂತ ಕೇಳಿದೆ.
ಒಂದು ತಿಳಿಸಿದೆ.
ಅದಕ್ಕೆ ಸರ್.
ಈಗ ಮೊದಲೆಲ್ಲ ಬರೀ ರಿಜಿಸ್ಟ್ರೇಷನ್ ಮಾಡಿ ಕೆಲವರೆಲ್ಲ ಅವ್ರೇನ ಎಲ್ಲ ಈಗ ಕೊಡ್ಲಿಕ್ಕೆ ತೀರ್ಮಾನ ಆಗಿದೆ, ಸರ್ಕಾರದ ಆದೇಶ ಆಗಿದೆ. ಇನ್ ಮುಂದೆ ಅಸಂಘಟಿತ ನೀವೆಲ್ಲ ಬಂದಿದ್ರಿ ಅಂತ ಅನ್ಕೊಳ್ತೀನಿ. ನಮ್ಮ ಆಫೀಸ್ನಲ್ಲಿ ಪೂರ್ವಭಾವಿ ಸಭೆ ಕರೆದು ಏನು ಯಾವ್ಯಾವ ಕೆಟಗರಿಗೆ ಏನೇನು ಬೆನಿಫಿಟ್ಸ್ ಇದೆ ಎಲ್ಲಾನು ಸಹ ಹೇಳಿದ್ವಿ. ಕೆಲಸನೂ ಆಗುತ್ತೆ. ಅಸಂಘಟಿತ ಕಾರ್ಮಿಕರು ಎಲ್ಲರೂ ಸುಮಾರು 23 ಕೆಟಗರಿ ಇದೆ. 20 ಕೆಟಗರಿಗಳನ್ನ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಕೆಳಗಡೆ ನಾವು ನೋಂದಣಿ ಮಾಡುವಂತ ಕೆಲಸ ಆಗ್ತಾ ಇದೆ. ಕೆಲವು ಫಾರ್ಮೆಟ್ ಕೊಟ್ಟಿದ್ದೀವಿ, ಕೆಲವು ಸಂಘಟನೆಗಳಿಗೆ ಫಾರ್ಮೆಟ್ ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಯಾರ್ಯಾರು ಅಸಂಘಟಿತ ಕಾರ್ಮಿಕರು ಆ 20 ಕೆಟಗರಿ ಯಾರಿದ್ದಾರೆ ಆ ಕೆಟಗರಿಗೆ ಸಂಬಂಧಪಟ್ಟಂತೆ ವರ್ಕರ್ಸ್ ಮಾಹಿತಿ ಕೊಡಿ. ಮಾಹಿತಿನ ನಮ್ಮಲ್ಲಿ ಹೆಡ್ ಆಫೀಸ್ ಕಳಿಸಿ ಅವ್ರಿಗೆ ಸ್ಮಾರ್ಟ್ ಕಾರ್ಡ್ ಕೊಡುವಂತ ಕೆಲಸ ಮಾಡೋಣ, ಅವರಿಗೆ ಸೌಲಭ್ಯ ಸಿಗುತ್ತೆ ಅಂತ ನಾವು ಮೊನ್ನೆ ಸಭೆಯಲ್ಲಿ ಹೇಳಿದ್ದೀವಿ, ತಮಗೆಲ್ಲ ಗೊತ್ತಿದೆ. ಅದೊಂದು ಅಂತ ಒಂದು ಸ್ಕೀಮ್ ಬಂದಿದೆ. ಅದು 3 ವರ್ಗ, ಅದನ್ನ ಸೆಪರೇಟ್ ಮಾಡಿ 20 ಕಾರ್ಮಿಕ ವಲಯ, 20 ಕಾರ್ಮಿಕರದ ವಲಯ ಓಪನ್ ಮಾಡಿ ಮೇಡಮ್. ಅದು 20 ಕೆಟಗರಿ ಬರುತ್ತೆ. ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ಆರ್ಟಿಕಲ್ ಬರೀತಾರೆ ನೋಡಿ ಪೇಪರ್ಗೆ ಅವರು, ಬಿಡಿ ಕಾರ್ಮಿಕರು ಮತ್ತು ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿದ ಅಸಂಘಟಿತ ಕಾರ್ಮಿಕರು, ಇಷ್ಟು 20 ಕೆಟಗರಿ. ಈ 3 ಕೆಟಗರಿನ ಸೆಪರೇಟ್ ಇನ್ನೊಂದು ರೂಲ್ಸ್ ಮಾಡಿದ್ದಾರೆ, ಇನ್ನೊಂದು ಅದನ್ನ ಕಾಯ್ದೆ ಮಾಡಿ ಅವ್ರಿಗೆ ಸೆಪರೇಟ್ ಬೆನಿಫಿಟ್ಸ್ ಇದೆ. 20 ವರ್ಗಕ್ಕೆ ಬೆನಿಫಿಟ್ಸ್ ಏನಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಅದೊಂದು ಲಕ್ಷ ಇದೆ ಈಗ. ಅಂದ್ರೆ ಆಕ್ಸಿಡೆಂಟಲ್ ಡೆತ್ಗೆ 1 ಲಕ್ಷ ಇದೆ. ಮತ್ತೆ ಏನೂ ಇರಲಿಲ್ಲ, ಗೊತ್ತಲ್ಲ ನಿಮ್ಗೆ. ಅಸಂಘಟಿತ ಕಾರ್ಮಿಕರು ಜಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತಿದ್ರು ಅಷ್ಟೇ, ಯಾವುದೇ ಅಪಘಾತ ಪರಿಹಾರ ಇರಲಿಲ್ಲ. ಇವಾಗ 1 ಲಕ್ಷ ಇದೆ. ಅಪಘಾತದಿಂದ ಉಂಟಾದ ಸಂಪೂರ್ಣ ಶಾಶ್ವತ ಭಾಗಶಃ ದುರ್ಬಲತೆ ಪರಿಹಾರ ಅಂದ್ರೆ ಸಂಪೂರ್ಣ ಕಂಪ್ಲೀಟ್ಲಿ ಪ್ರಾಹಿಬಿಷನ್ ಅಂತೀನಿ. ಫುಲ್ ಡಿಸಬಿಲಿಟಿ 100% ಇದ್ರೆ ಮತ್ತೆ ಪಾರ್ಷಿಯಲ್ ಡಿಸಬಿಲಿಟಿ ಇದ್ರೆ 1 ಲಕ್ಷದವರೆಗೆ ಇದೆ. 1 ಲಕ್ಷ ವೆಚ್ಚ ಇರ್ತದಲ್ಲ ನೋಡಿ, ನೀವು ಮೆಡಿಕಲ್ ಹಾಸ್ಪಿಟಲ್ ಸೇರ್ತೀರಿ, ಅಲ್ಲಿ ಮೆಡಿಕಲ್ ಎಕ್ಸ್ಪೆನ್ಸಸ್ ಆಗ್ತದೆ, ಅದು 50,000ದವರೆಗೆ ಕೊಡ್ತೀವಿ ಮಂಡಳಿಯಿಂದ. ಅಪ್ ಟು 50,000 ಮೆಡಿಕಲ್ ಎಕ್ಸ್ಪೆನ್ಸಸ್ ಸಿಗುತ್ತೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು 7,672 ಕಾರ್ಮಿಕರು, 11 ವರ್ಗ, 11 ವರ್ಗ ಮತ್ತೆ ಗೊತ್ತಿದೆ ನಿಮಗೆ, ಮತ್ತೆ 11 ವರ್ಗ ಇತ್ತು, ಈಗ ಇನ್ನೂ 9 ವರ್ಗನ ಸೇರಿಸಿ 20 ವರ್ಗ ಮಾಡಿದೀವಿ. ಅದು ಅಂಬೇಡ್ಕರ್ ಕಾರ್ಮಿಕ ಸಹಾಯ.